ಎಲ್ರಿಗೂ ನಮಸ್ಕಾರ. ಏನಂತಂದ್ರೆ ಇವತ್ತು ನಮ್ಮ ಅಕ್ಕ ಬರ್ತಡೇ ಇದೆ. ನಾವು ಆಲ್ಮೋಸ್ಟ್ ನಾವು ತುಂಬಾನೇ ಸ್ವಲ್ಪ ಲೇಟಾಗಿ ಬಂದ್ಬಿಟ್ಟಿದ್ದೀವಿ. ಸೊ ಅದಕ್ಕೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಅದೇನು ಬರ್ಡೇ ಅಂತ ಹೇಳ್ತೀವಿ, ಅದು ಸರ್ಪ್ರೈಸು. ಹೇಳು,
ನಾನೆಲ್ಲ
ಅದೇನು ಸರ್ಪ್ರೈಸ್ ಅಂತ ನಮಗೂ ಗೊತ್ತಿಲ್ಲ.
ನಮಗೂ ಗೊತ್ತಿಲ್ಲ.
ಜಸ್ಟ್ ಇವಾಗ ಸಿಂಪಲ್ ಆಗೊಂದು ಬರ್ತ್ಡೇ ಡೆಕೋರೇಷನ್ ಆಗಿದೆ. ಸೊ ಆ ವಿಡಿಯೋ ನಿಮ್ಗೆ ತೋರಿಸ್ತೀನಿ ಇವಾಗ.
ಇದು ಪ್ರ್ಯಾಂಕ್ ಅಂತ ಹೇಳ್ತಿದ್ದೆ, ಬಟ್ ನಮಗೂ ಗೊತ್ತಿಲ್ಲ.
ಬಟ್ ಇನ್ನೂ ಏನೋ ಸೆಲೆಬ್ರೇಷನ್ ಏನೋ ಇದೆ, ಬಟ್ ನಮಗೂ ಗೊತ್ತಿಲ್ಲ.
ನಮ್ಮ ಭಾವ ಏನೋ ಸ್ಪೆಷಲ್ ಇಟ್ಟಿದ್ದಾರೆ ಅನ್ಸುತ್ತೆ.
ಸೊ ಯಾರಿಗೂ ಗೊತ್ತಿಲ್ಲ. ಆಲ್ಮೋಸ್ಟ್ ನಾವು ಎಲ್ಲ ಬಕ್ರನೇ ಹಾಕ್ತೀವಿ, ನಮ್ಮ ಅಕ್ಕ ಜೊತೆಗೆ ನಾವು ಬಕ್ರ ಹಾಕ್ತೀವಿ ಅಂತ ನಮಗೆ ಗೊತ್ತು. ಸೊ ಇವಾಗ ಮಾಡ್ತಾ ಇದ್ದಾರೆ, ಅದೇನಿದೆ ಅಂತ ನೋಡ್ತೀನಿ ಬನ್ನಿ ಇವಾಗ. ನೋಡಿ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ. ಏ ನೋಡ, ಹಾಯ್ ತಮ್ಮು. ಆ ಎಲ್ಲ ಆಲ್ಮೋಸ್ಟ್ ಎಲ್ಲ ಬರ್ತಾ ಇದ್ದಾರೆ.
Let me tell you why you wanna get
ನಮ್ ಚಂಪು ನೋಡಿ,
ಯಾರು ಹೇಳಿದ್ ನಿನ್ಗೆ? ಯಾರು ಹೇಳಿದ್ರು ಹಾಕೊಂಬರ್ಬೇಕು ಅಂತ?
ಆಟಿಟ್ಯೂಡ್ ಬಾಯ್ ಆಟಿಟ್ಯೂಡ್. ನಮ್ ಲಾಸ್ಯ, ನಮ್ಮ ಅಕ್ಕ ಮಗಳು ಗೊತ್ತಲ್ವಾ? ಲಾಸ್ಯ ನೋಡಿದ್ದೀರಾ?
ಅಲ್ಲ ಅಲ್ಲಿ ನೋಡು ಕಾಲಲ್ಲಿ.
ನೋಡ್ದಂಗಿಲ್ಲ ನಮ್ ಲಾಸ್ಯನ.
ನೀನ್ ನೋಡ.
ನೀನ್ ಯಾಕೆ ಕುಂಕುಮ ಹಂಗೆ ಇಟ್ಕೊಂಡಿದ್ಯಾ?
ಹಂಗ ಹಡ್ಸ್ಕೊಂಬಿಟ್ಟು
ನಮ್ ಬೇಬು ಬಾ. ಚಂಪುಕನ್ ಮಾತಾಡ್ಸ್ದೆ ಆಟಿಟ್ಯೂಡ್ ಬಾಯ್ ಅಂತ. ಚಂಪು I love you. Champu ಆಗ ಅವ್ನ್ ಕೆಟ್ಟ ಮಾತೇ ಹೇಳ್ಕೊಡ್ತಾನೆ.
ಲೌಡಕ್ಕೆ.
ಅಕ್ಕ ಹ್ಯಾಪಿ ಬರ್ತಡೇ ಅಕ್ಕ. ಇವರೆಲ್ಲ ಬರ್ಡೇಗಲ್ಲು.
ನನ್ ಬರ್ತಡೇ ಮಾಡ್ತಾವಳೆ ಇವಾಗ.
ನಮ್ಮ ಅಕ್ಕ ಇನ್ನೂ ಬರೋದಿದ್ದಾರೆ. ಇವರು ನಮ್ ದೊಡ್ಡಕ್ಕ, ನಮ್ ಚಿಕ್ಕಕ್ಕ ಬರ್ಬೇಕಿನ್ನ. ಅವರೇ ಎಂಟ್ರಿ ತಗೊಂಡ್ರಲ್ಲ, ಅದಕ್ಕೆ ಅವ್ರಿಗೆ ವಿಶ್ ಮಾಡ್ತಾ ಇದ್ದೀನಿ. ನೋಡಿ ಇದು ಸಿಂಪಲ್ ಬರ್ಡೇ ಅಲ್ಲ, ಇನ್ನು ಇದೆ ಅವಾಗ ಸ್ಪೆಷಲ್. ಬಟ್ ಇವಾಗ ಮಾಡ್ತಾ ಇರೋದು ಇದು. ನೋಡಿ ಇದೇ ಕೇಕ್ ಇವಾಗ. ಹಾ
ಹಂಗೆ
ಅವನು ಫ್ರ್ಯಾಂಕ್ ಬರ್ ಬಟ್ಟೆ ನೋಡಿ.
ಬಂದಿದ್ದ ಚಳಿಗೆ.
ಏನೋ ಮಾಡ್ತಾ ಇದ್ಯಾ ನೋಡಿ ಅವನು. ವಾವ್,
ಶಿವಾಕ.
ಬಾ ಒಂದ್ ಎಂಟ್ರಿ ಕೊಡು. ನೋಡಿ ಇವನೇನು ಅವನು ಖುಷಿ ಆಗ್ಬಿಟ್ಟಿದೆ ಇವಾಗ ಲೈಟಿಂಗ್ಸ್ ಎಲ್ಲ ನೋಡಿ. ಇನ್ನೂ ಬರೋರ್ ಇದಾರೆ, ಬರ್ತಾ ಇದಾರೆ.
ಹಾಯ್ ಹಾಯ್ ಮಾಡಿ.
ಹಾಯ್ ಹಾಯ್ ಛೈ ಛೈ ಹಾಯ್. ನಮ್ಮ ಅಕ್ಕ ಅವ್ರು ನೋಡಿ, ನಮ್ ಸುರ್ಸುಂದರ್ನ ನೋಡಿ.
ಸುರ ಸುಂದರ.
ನಮ್ಮ ಮಮ್ಮಿ, ನಮ್ಮ ಮಾವ, ಇನ್ನು ನಮ್ಮ ಅಕ್ಕವ್ರು ಇನ್ನು ಕಾರಲ್ಲಿ ಬರ್ತಾನೆ ಅವ್ರೆ. ನಾವು ಮಾತ್ರ ಬಂದಿದ್ದೀವಿ, ಆಲ್ರೆಡಿ ರೀಚ್ ಆಗಿದ್ದೇವೆ. ನೋಡಿ
ಇಲ್ಲಿ ಬಂದು ಕೇಕ್ ಕಟ್ ಮಾಡ್ತಾರೆ.
ಎಲ್ಲ ಇಲ್ಲೇ ಪ್ಲಾನ್ ಆಗೋಯ್ತು.
ಇಲ್ಲಿ ಬಂದು ಕೇಕ್ ಕಟ್ ಮಾಡ್ತಾರೆ. ಅಯ್ಯೋ ಮೇಡಮ್, ಇದು ನಿಮ್ಗೆಲ್ಲ ಮಾಡಿದ್ದು ಬೇರೆಯವ್ರಿಗೆ ಮಿಸ್ ಆಗಿ ನಿಮಗೆ ಕೊಟ್ಬಿಟ್ಟಿದ್ದೀನಿ ಅಂತಾರೆ ಇವರು. ಆಮೇಲೆ ನಿಧಾನಕ್ಕೆ ಮೇಲೆ ಕರ್ಕೊಂಡು ಹೋಗ್ತಾರೆ.
ಪ್ಲಾನ್ ನನಗೆ ಗೊತ್ತಿಲ್ಲ, ಬಟ್ ಇವ್ರ ಪ್ಲಾನ್ ಇಲ್ಲಿ ನೋಡಿ, ಕೇಳಿಸ್ಕೊಳ್ಳಿ.
ಮೇಲೆ ಕರ್ಕೊಂಡು ಹೋಗಿ ಆ ಕಡೆ ಈ ಕಡೆ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ. ಬಡ್ಡಿ.
ನಾವು ವಾವ್ ಅನ್ಬೇಕಷ್ಟೇ.
ಯಾರಿಗೂ ಗೊತ್ತಿದ್ದಿಲ್ಲ ಬಾವಾ. ಆ
ಸರ್ಪ್ರೈಸ್ ಏನಿಲ್ಲ, ಇದೆ ಇಷ್ಟೇ.
ಇಷ್ಟೇನಾ? ಪಕ್ಕನಾ? ನಮ್ಗೆ ಗೊತ್ತೇ ಇಲ್ಲ ನೀವೇನ್ ಮಾಡ್ತಾ ಇದ್ದೀರಾ ಅಂತ. ನಮ್ಮ ಅಕ್ಕವ್ರು ಬಂದ್ರು ಇವಾಗ.
ಇವ್ರು ನಮ್ ಪ್ರಭಾಸ್ ಅಂತ. ಸೊ ನನ್ನ ಲಾಗಲ್ಲಿ ಇವಾಗ ಕಾಣಿಸ್ಕೊಂತ ಇದ್ದಾರೆ. ಹಾಯ್ ಮಾಡು.
ನೋಡ್ರಿ, ನಮ್ ಭಾವನ್ ಇವಾಗ ಕರ್ದ್ಬಿಟ್ಟು ಇವಾಗ ನಮ್ ಅಕ್ಕಗೆ ಎಂಟ್ರಿ ಕೊಡೋದ್ ನಾವ್ ಇವಾಗ ನಮ್ ಬರ್ಡೇಗಲ್ಗೆ. ಇರಕ್ಕ, ನಮ್ ಭಾವ ಕರ್ಕೊ ಬರ್ತೀನಿ.
ಏನ್ ಸಂಧ್ಯಾ?
ಬಾ ಇರ್ ಭಾವ ನೀನು. ನಮ್ ಭಾವ ಅವ್ರದ್ದು ಮತ್ತೆ ಅಕ್ಕವ್ರದ್ದು ಎಂಟ್ರಿ ಕೊಡ್ತಾ ಇದೀವಿ. ಎಲ್ಲ ಒಟ ಒಟ ಅಂತ ಅವ್ರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬೈಕ್ ತರ್ಸ್ರಾ?
ಹೋಗಿ ಬಾವ. ನೋಡಿ, ಒಳ್ಳೆ ಎಂಟ್ರಿ ಕೊಡ್ಸಿದ್ದೀನಿ ಅವ್ರಿಗೆ. Happy birthday to you, happy birthday to you ಮಮತಕ್ಕ, happy birthday to you ಬೊಂಬೆ ಸ್ವೀಟಿ. ನೋಡಿ ನೋಡಿ, ಎಷ್ಟು ಕಾತರದಿಂದ ಕಾಯ್ತಾ ಇದ್ದಾರೆ ಎಲ್ಲರೂ. Ma'am, hi ma'am.
Hi.
ಯಾಕೆ ನಿನ್ ಕಣ್ ಕೆಂಪಗಾಗಿದೆ?
ಕಣ್ಣು ಏಟಾಗೈತೆ.
ಏಟಾಗೈತೆ ನಮ್ಮ ಬಾವಾಗೆ.
ಏನೋ ತಗ್ಲೈತೆ.
ಏನಕ್ಕ?
ನೆನ್ನೆಯಿಂದ ಏನೋ ತಗ್ಲೈತೆ ಅಂತ ರೆಡ್ ಆಗೈತೆ ಕಣ್ಣೆಲ್ಲ.
ಓ ಹೊಡೆಯಮ್ಮ ಚಪ್ಪು.
ಚಿನ್ನ, ಯಾಕೆ ಹೇಳೋ, ರಾತ್ರಿ ಅದು ಹಚ್ಚೋವಾಗ ನನ್ ಕೈ ಇದಾಯ್ತು ನೋಡು, ಕ್ಯಾಂಡಲ್, ಅದಕ್ಕೆ ಇದು.
ಬಾವ, ನೀವು ಚಿಕ್ಕ ಕೊಯ್ಸ್ಬೇಕಾ? ಚಿಕ್ಕ ಕೇಕೆಲ್ಲ ಕೊಯ್ಸ್ತಾರಾ? ಆ ಅದಕ್ಕೆ ಚಿಕ್ಕ ಕೇಕಾ? ಸುಮ್ ಸುಮ್ನೆ ನಾವೆಲ್ಲ ಮಾತಾಡ್ತಾ ಇರೋದು ಅದು. ಏ, ಯಾಕೆ ಬಂಗಾರ ಅಷ್ಟು ಇದು ಇರೋದು? ರೇಗಿಸ್ತಾವ್ರೆ ನಮ್ಮ ಅಕ್ಕ ಮತ್ತೆ ಬಾವಾಗೆ. ಓಯ್ ಜೈ ಏ ಮನು, ಯಾರು ನನ್ನ ಮಕ್ಕಳು ಕೇರೆ ಕೌಂಟ್ರುಗಳು ಕೊಡಕ್ಕೆ ಒಂದು ಎರಡು ಮೂರು ನಾಲ್ಕು ಜನ ಕೂತಿದ್ದಾರೆ ಇಲ್ಲಿ. Happy birthday to you, happy birthday to you ಮಮತಕ್ಕ, happy birthday to you. ಮೇಲೆ ಹೋಗೋ ಡಿಸ್ಕಷನ್ ನಡೀತಾ ಇದೆ. ಅಮ್ಮ ಮೇಲೆ ಹೋಗಿ, ಮೇಲೆ ಅಂತೆ ಹೋಗಿ ಎಲ್ಲರೂ. ಚೆನ್ನಾಗಿದ್ದೀರಾ ಅಣ್ಣ?
ಹ್ಞೂ ನಮ್ಮ ನೀ ಚೆನ್ನಾಗಿದೆ.
ಹಾಯ್ ಮಾಡಿ, ನನ್ನ ವ್ಲಾಗಿಗೆ ಹೋದ್ರೆ ಹೋಗ್ಲಿ. ಪಾಪ ಅಂತ ಪೈನು ಪೋಲಂತ. ಹ್ಮ್ ಎಲ್ಲ ಮೇಲೆ ನೀಡಿರಿ, ಮೇಲೆ ನೀಡಿರಿ. ನಾವೆಲ್ಲ ಮೇಲೆ ಹೋಗ್ರಿ ಅಂತ ಎಲ್ಲರಿಗೂ ಹೇಳ್ಕೊಂಡು ಹೋಗ್ತಾ ಇದೀನಿ. ಇವ್ರದ್ದಾಗಿಶಕ್ಕೆ ಹೋಗೋದೆ. ಅಯ್ಯೋ ನಮ್ಮ ಪಾಪ ಏನು ಹೇಳ್ತೈತೆ? ಆ ಶಪ್ಪಪ್ಪ
చెప్తే వాళ్ళంతా బేజారవుతారు, వద్దు.
ಏನು ಹೇಳಲ್ಲಂತೆ. ಯಾಕೆ ಮಗನ ಅಳಿಸ್ತಾ ಇದೀಯಾ? ಯಾಕಮ್ಮ? ಅವ್ರ ಅಮ್ಮ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂತ ಇದ್ದೆ, ನಮ್ಮ ಮಗ ಅಳ್ತಾ ಅವಳೆ ದುಃಖದಿಂದ.
ಅವಳು ಅಳ್ತಾ ಇಲ್ಲ ಬಂಗಾರ.
ಯಾಕಮ್ಮ
ಅವ ಅಣ್ಣ ನೋಡ್ ಅಳ್ತಾ ಇರೋದು ಅಳ್ತಲ್ಲ.
ಯಾಕೆ ಅಳ್ತಿರೋದು?
ಅವ ಅಣ್ಣ ಬಂದ್ರೆ ಭಯ. ಯಾರು?
ಯಾವಣ್ಣ?
ರವಿ ಮಾಮ ಬಂದಿರೋದಕ್ಕ? ಏನು ಮಾಡಲ್ಲ ಬಂಗಾರಿ. ಹೋಗೋಣ ನಾವು.
ಅವಳ ಬ ಅವ್ರ ಅಣ್ಣ, ಈ ಅಣ್ಣ ನೋಡಿ ಅವಳು ಅಳ್ತಾ ಇರೋದು. ಯಾಕಣ್ಣ ನಮ್ಮ ಮಗಗ್ ಭಯ ಹಾಕ್ಸಿದ್ಯಾ? ಯಾಕೆ ಭಯ ಹಾಕ್ಸಿರೋದ್ ನಮ್ಮ ಮಗಗ್ ನೀನು?
ಏನು ಮಾಡಲ್ಲ ಬಂಗಾರಿ.
ಮಾಮ ತಾನೆ.
ಇವ್ರದ್ದಾಗಿ ಶೆಕೆನೆ ನಾವು ಹೊಳ್ತೀವಿ ಮೇಲಕ್ಕೆ.
ಯಾರು ಖಾಲಿನೇ ಆಗ್ತಾ ಇಲ್ಲ
ಅಮ್ಮ ಅಳ್ಬೇಡ ಬಾ ಬಂಗಾರಿ ನೀನು. ನಡಿ
ನೋ ಸಿಂಧ ಏ ಗೊತ್ ಏ ಅಪ್ಪ ಮನೋ.
ನಡಿ ನಡಿ ನಡಿ, ಬೇಗ ನಡಿ, ಬೇಗ ನಡಿ. ಇವಾಗ ನಾವು ಮೇಲೆ ಹೋಗ್ತಾ ಇದೀವಿ. ಬರೋರ್ ಬರ್ಲಿ. ಅದು ಫ್ರ್ಯಾಂಕ್ ಬರ್ತಡೆ, ಇದು ರಿಯಲ್ ಬರ್ತಡೆ. ಇವಾಗ ಇಲ್ಲಿ ನಡೆಯೋದು ರಿಯಲ್ ಬರ್ತಡೆ ಇವಾಗ ಅಲ್ಲ ಮ್ಯಾಮ್?
ಎಸ್.
ನಮ್ಮ ಮಾವ ಎಸ್ ಅಂದಾದ್ಮೇಲೆಲ್ಲ ಕಟ್ಟಿಗುತ್ತೆ. ವಾವ್, ಬನ್ನಿ ಬನ್ನಿ ಗಾಯ್ಸ್, ಬನ್ನಿ ನೀವು ನೋಡಿ. ಅಯ್ಯೋ ಇಲ್ಲೇನು ಎಲ್ಲ ಲೈಟೇ ಇಲ್ಲ. ಆಹಾ, ಇಲ್ಲಿ ನೋಡ್ರಿ, ನನ್ನ ಬಿಟ್ಟು ಬಂದಿದ್ದಾರೆ ನನ್ನ ಮಕ್ಕಳು.
ಬೆಬು ಬಾ ಇವಾಗ ನೋಡು. ನಾವೆಲ್ಲ ಆಗ ಎಂಟ್ರಿ ಇಲ್ಲ. ಹಾ, ಇಲ್ಲಿ ನೋಡಿ, ಇಲ್ಲಿ
ಇದೆಲ್ಲ ಲೈಟ್ ಎಲ್ಲ ಆನ್ ಆಗ್ಲಿ, ಆಮೇಲೆ ನೋಡಿಸ್ತೀನಿ. ನೋಡಿ ಇದೆ ಮೇಲೆ ಇವಾಗ. ಓ ಲೈಟ್ ಬೀಳ್ತಾ ಇದೆ, ಏನೋ ಗೊತ್ತಿಲ್ಲ, ಅದು ಲೈಟ್ ಬೀಳ್ತಾ ಇದೆ ನೋಡಿ.
ಸೈಡಿಂದ ಲೈಟ್ ಹಾಕಿದ್ರೆ ಕರೆಕ್ಟ್ ಆಗಿರುತ್ತೆ.
ಹಾ ಓಕೆ, ಅದೇ ಅನ್ಸುತ್ತೆ.
ನೋಡಿ ಎಲ್ಲ ಬರ್ತಾ ಇದ್ದಾರೆ. ಏ ಏನ್ ಬಾಂಬಾ?
ಅಲ್ಲ, ಬಾಂಬ್ ಯಾರು ಇಡ್ತಾರಲ್ಲಿ?
ಬಾಂಬ್ ಅನ್ಕಂಡೆ, ಇಲ್ಲ ಬಾಂಬ್ ಇಟ್ಟವ್ರೆ ಅಂತ. ಅಬ್ಬಾ ಚಳಿ ಚಳಿ.
ಅಲ್ಲಿ ನೋಡಿ, ಯಾರೋ ಮ್ಯಾಚ್ ನೋಡ್ತಾವ್ರೆ. ಯಾರ್ಗಾರ ನೋಡ ಆಸೆ ಇದ್ರೆ ನೋಡಿ.
ವಾವ್.
ఇక్కడ వచ్చేది హుషారు సంతే ఉంది.
ಹಾ ಓಕೆ ಓಕೆ.
ಏ ಮನೆ ಇಲ್ಲೆಲ್ಲಾದ್ರೂ ಕುತ್ಕೊ ಬರ್ರಿ ಚೇರ್ ಮೇಲೆ.
ನೋಡಿ ಎಲ್ಲ ಕುತ್ಕೊಂತ ಇದ್ದಾರೆ. ಇನ್ನ ನಮ್ಮ ಅಕ್ಕ ಎಂಟ್ರಿ ಇಲ್ಲ, ಅವ್ರು ಬರ್ತಾರೆ ಇವಾಗ. ನಮ್ಮ ಅಕ್ಕ ಎಂಟ್ರಿ.
ಓಯ್ ಹುಷಾರು.
ಹಾ ಇನ್ನ ಬರೋದಾಗೆ ಅವ್ರೆ ಅವರೆಲ್ಲ.
ಇನ್ನೂ ಅವ್ರ ಖಾಲಿನೇ ಆಗಿಲ್ಲ ಅಲ್ಲಿ ಕೆಳಗಡೆ.
ಇನ್ನ ವೆರಿ ಫೋಟೋಸ್ ಹೊಡ್ಸ್ಕೊಂತಾನೆ ಇದ್ದಾರೆ ಅವರೆಲ್ಲ. ಹೊಡ್ಸ್ಕೊಂತ ಇಲ್ಲ
ಓಡ್ಸ್ಕೊಂತದ ಅವ್ರಿಗೆ ಗೊತ್ತಿಲ್ಲ.
ಅವ್ರು ಗೊತ್ತಿಲ್ಲ, ಅದಕ್ಕೋಸ್ಕರ ಅವರು ಫೋಟೋಸ್ ಹೊಡ್ಸ್ಕೊಂತಾನೆ ಇದ್ದಾರೆ. ಇಲ್ಲಿ ಎಂಟ್ರಿ ಇನ್ನೊಬ್ರು ಬರ್ತಾ ಇದ್ದಾರೆ. ಬರ್ಲಿ ಬರ್ಲಿ. ಎಲ್ಲ ಹಾಯ್ ಮಾಡ್ಕೊಂಡ್ ಮೇಲೆ ಕತ್
ಉಲ್ಟಾಯ್ತು.
ಎಲ್ಲ ಹಾಯ್ ಮಾಡ್ಕೊಂಡ್ ಮೇಲೆ ಕತ್ಬೇಕಂತೆ. ಅವೆಲ್ಲ ಬೇಡ, ಓನ್ಲಿ ಹಾಯ್ ಅಷ್ಟೇ ಹೇಳ್ರಿ ನಮ್ಗೆ. ಹಾಯ್ ಹೇಳ್ರಿ. Thank you. ಆ ಬಾಯ್ ಎಲ್ಲ ಇಲ್ಲ, ಓನ್ಲಿ ಹಾಯ್ ಅಷ್ಟೇ. ನೀವು ನಮ್ಮಣ್ಣ ರೆಸ್ಪೆಕ್ಟ್ ಇಲ್ಲ, ಅನ್ರೆಸ್ಪೆಕ್ಟ್ ಇವನ್ ಬರೀ ಚೇರ್ಗಳು ಎತ್ಕೊಂಡ್ ಬರ್ತಾ ಇದಾರೆ ಇವಾಗ.
ನಾವು ಗೊತ್ತಲ್ಲ, ರಾಜ ರಾಜ ಹುಲಿ.
ಸೇಮ್ ಕಾಳಂತಾರನೇ ಇದೆ ರಾಜಹುಲಿ ಅಂತೋಗ. ನಮ್ ದೊಡ್ಡಮ್ಮ ಗಿಫ್ಟ್ಗಳನ್ನೆಲ್ಲ ಎತ್ಕೊಂಡು ಎತ್ ಎಕ್ಕತಾವಳೆ. ಬಾ ಬಾ ಬಾ, ಎಷ್ಟು ಭಾರ ಇದೆ ದೊಡ್ಡಮ್ಮ, ಹಂಗ ಅಂತ ಇದ್ಯಾ? ಮತ್ತೆ ಇನ್ಯಾರ್ದು ಇವಾಗ ಕೊಟ್ಟಿರೋದಾ?
ಎಲ್ಲ ಅವ್ರವೇ ಕೊಟ್ಟಿರೋದು.
ಇವಾಗೆ ಕೊಟ್ಬಿಟ್ರೆ ಎಲ್ಲಾರುನು? ಪಾಪ ಅವ್ರಿಗೆ ಯಾರಿಗೂ ಗೊತ್ತಿರಲ್ಲ, ಸೊ ಅದಕ್ಕೆ ಇವಾಗ ಗಿಫ್ಟ್ಗಳು ಕೊಟ್ಬಿಟ್ಟವ್ರೆ. ಮತ್ತೆ ನಾವು ಕೊಡಿಸ್ತೀವಿ ಇಲ್ಲೇ. ಇವಾಗ ನಾನು ಹೋಗ್ತೀನಿ, ಅವ್ರ ಎಂಟ್ರಿ ನೋಡೋಣ ಯಾವಾಗ ಬರ್ತಾರೋ ಅವ್ರು ಬರಲಿ.
Hange acting ಅಷ್ಟೇ.
ನಾನು ಡೆಕೋರೇಷನು ಇದು ಚೆನ್ನಾಗಿ ಮಾಡ್ಸೋಕೆ ಹೇಳಿದ್ದೆ, ಇದು ಮಾಡವ್ರೆ.
ಹಾಂ ಹಾಂ
ಕೇಳಿದ್ದಕ್ಕೆ ಸರ್ ನೀವು ಇದೇ ಹೇಳಿರೋದು ಅಂತವ್ರೆ.
ಹೌದಾ?
ನಾನು ಅದಕ್ಕೆ ಸರಿ ಆಯಿತು, ಅಮೌಂಟು ನಾನು ಕಡಿಮೆನೇ ಕೊಡ್ತೀನಿ, ಇದಕ್ಕೆ ಏನು ಬರ್ತೈತೋ ಅಷ್ಟು ಮಾತ್ರ
ಮತ್ತು ಹಾಂ ಹಾಂ
ನೀನ್ ಯಾವ್ದು ಹೇಳಿದೆ?
ಕೊಡ್ತೀನಿ.
ಮತ್ತೆ ಇನ್ನೇನು ಹೇಳಿದ್? ಮತ್ತೆ ಇಷ್ಟು
ನಾನು ನಾನು ಆರ್ಟ್ ಶೇಪ್ ಹೇಳಿದ್ದೆ, ಅದಕ್ಕೆ ಸರಿ ನಾನು ಅಮೌಂಟ್ ಆಫ್ ಕೊಡ್ತೀನಿ ಅಂತ ಹೇಳ್ದೆ.
ಹೌದು ಸರಿ ಬಾ, ನಾ ಇಬ್ರು ಒಂದು ಫೋಟೋ ಇಡ್ಸ್ಕೊಳ್ಳೋಣ, ಆಮೇಲೆ ಮಾತಾಡೋಣ ಬಾ.
ಮತ್ತೆ ಬನ್ನಿ, ಮತ್ತೆ
ಅದಕ್ಕೆ ಸರಿ ಆಯಿತು,
ಇದು
ಊಟಕ್ಕೆ
ಊಟ
ಬೇಡ, ಮಾಮೂಲಿ ಇಡ್ಸ್ಕೊಳ್ಳೋಣ.
ಹೋಗೋಣ.
ಎಲ್ಲಿ ಫೋಟೋ?
ಮತ್ತೆ ಹೇಳ್ಬೇಕಲ್ಲ ಫಸ್ಟೇ ಅವ್ರು ಹೆಂಗ್ ಮಾಡ್ತಾರೆ ಅಂತ.
ಬಾ
ಹಾಂ
ಹಾಂ
ಬಾ, ಆಯ್ತು ಬಾ.
ಅದಕ್ಕೆ ಫೀಲ್ ಆದ್ರ ಬವ್ವ. ಇವರಿಬ್ರು ಫೋಟೋ ತಗೊಂತಾರ, ನಾವ್ ಇವಾಗ ಮೇಲಕ್ಕೆ ಹೋಗ್ತೀವಿ ಊಟಕ್ಕೆ.
ಇಲ್ಲ ಹ್ಞೂ
ಅಕ್ಕ ನನ್ನ ಫೋನ್ ಎತ್ಕೊಂಡ್ ಬರ್ತಾ ಇದ್ದಾಳೆ.
ನಾವೇನು ಮದುವೆ ಸಂಜೆ ನಾವೇನು ಮದುವೆ
thank you ಅಕ್ಕ. ನಮ್ಮ ಅಕ್ಕ ಬರ್ಡೇಗೆ ನಾನು ನನ್ನ ಫೋನೇ ಮರ್ತೋಗ್ಬಿಟ್ಟಿದೀನಿ.
ಮದುವೆ ಏನಾದರೂ ಹೊಲ್ದಂಗೆ ಮಾಡ್ಕೊಂಡೆ ಏನು ತಿನ್ನಲ್ಲ
ಇರ್ರಿ, ನಾನು ಹೋಗ್ತೀನಿ ಮೇಲಕ್ಕೆ. ಏ ನೀವೊಬ್ರು ಹಾಯ್ ಮಾಡಿಲ್ಲ, ನನ್ನ ಡಾಗ್ ಹಾಯ್ ಮಾಡಿ.
ಬಾಗ ಹೋದ್ರಾಗ್ಲಿ ಬಾವ ಫೀಲ್ ಆಗೋಗದ್ ಯಾಕೋ ಪಾಪ.
ಸಂಜೆ ನಾವೇನು ಹೊಸದಾಗಿ ಮದುವೆ ಆಗಿದ್ದೀವ?
ಹೊಸ್ದಾಗ್ ಮದ್ವೆ ಆಗ್ದಂಗೆ ಆಡ್ತಾ ಇದ್ದೀರಾ. ಸ್ವಲ್ಪ ಲೇಟಾಗಿ ಮುದ್ದೆ ಮಾಡ್ಬೇಕಾಗಿತ್ತು, ನಾವು ಬೇಗ ಮುದ್ದೆ ಮಾಡ್ಬಿಟ್ಟಿದ್ದೀವಿ.
ಅಪ್ಪ ಮೇಲೆ ಊಟನ ಈ ಚಳಿಯಲ್ಲಿ ತಣ್ಣಗಾಗುತ್ತೆ.
ಏನಿದು ಪಾನ್ ಬೀಡ ಏನಾದ್ರು ಕೊಟ್ಟವ್ರ?
ಯಾರು ಕಟ್ಟಿದ್ದು? ಅಯ್ಯ, ಖಾಲಿ ಬಾಕ್ಸ್ ಕೊಟ್ಟಂಗವ್ರೆ. ವಿಸಿಲ್ ಏನಕ್ ಬಾವಾ?
ಹಾಕ.
ಏ, ನಮ್ಮ ಅಕ್ಕಗ್ ವಿಸಿಲ್ ಎಲ್ಲ ಕೊಟ್ಬಿಟ್ಟವ್ರೆ.
ಹಾಕ.
ಇರ, ವಿಸಿಲ್ ಅಂತ ಹಾಕ್ತೀನಿ.
ಹಾಕ, ಯಾರು ಊದಿರಲ್ಲ.
ಜೋರಾಗ್ ಹಾಕಕ್ಕ, ಅಕ್ಕ ಜೋರಾಗ್ ಹಾಕು. ವಿಸಿಲ್ ಹಾಕೋವ್ರೆ.
ರಜಾ.
ಕೇಕ್ ಕುಂಕುಮ ಕಟ್ ಮಾಡ್ತಿದ್ದೆ, ಇಲ್ಲಿ ಕಟ್ ಮಾಡ್ತಿದ್ದ ಆತ ಇದೆಲ್ಲ.
Bluetooth mode.
ಎಕ್ಸ್ಪ್ರೆಸ್ ಮಾಡು. ನಮ್ಮ ಮಮ್ಮಿ ಅವ್ರು ಫೋಟೋಸ್ ತಗೊಂತಾ ಇದ್ದಾರೆ. ಇನ್ನ ನಮ್ಮ ಅಕ್ಕ ಕೇಕೆ ಕಟ್ ಮಾಡಿ. ನನಗೆ ಹೆಂಗ ಅನ್ಸ್ತೈತಕ್ಕ ಸರ್ಪ್ರೈಸು?
ತುಂಬಾ ಸರ್ಪ್ರೈಸ್ ಜಾಸ್ತಿ
ನಿನ್ನ ಮನುಷ್ಯ ಬರ್
ಅಲ್ಲಿ ಹೊಡ್ಸ್ಕತ್ತವ್ರೆ ಬಾ.
ನಿಮ್ಗೆಲ್ಲ ಏನ್ ಅನಿಸ್ತೈತೆ ಆಡಿಯನ್ಸ್ ಆಗಿ ಹೇಳಿ?
ಫುಲ್ ಖುಷಿ ಆಗ್ತೈತೆ.
ಹ್ಮ್
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಅಳ್ಬೇಡಿ ಅಳ್ಬೇಡಿ, ನೀವು ಅಳ್ಬೇಡಿ.
ಅಳು ಬರ್ತಾ ಇಲ್ಲ.
ಏ ಬೇಬಾ, ನಮ್ ಬೇಬು ನಮ್ ಬೇಬು ಬೇಬು ಕಮ್ಮಿ.
ಅಕ್ಷರ ಕೊಡ್ಸ್ಕೊಂಡ್ರೆ ಮಂಜತ್ಲ ಕೊಡ್ಸ್ಕೊಂಡಿದೆ ಅವಳ.
ಓ, ನಮ್ ಫ್ಯಾಮಿಲಿ ಇಲ್ಲೊಂದು. ಲಾಸಿ ಪಪ್ಪ ಸ್ಮೈಲ್ ಮಾಡು, ಸ್ಮೈಲ್ ಮಾಡು ಬಂಗಾರೆ. ಬಲೂನ್ ಇಟ್ಕೊಂಡವಳೆ. ಏನ್ ಅನ್ಸ್ತಾ ಇದೆ ನಿನಗೆ?
ಏನು ಕೈ ಇವಾಗಿನ ತುಂಬಾ ಖುಷಿ ಆಗ್ತೈತೆ.
ಆ ಇವೆಲ್ಲ ನೋಡಿ.
ಏ ಮಸ್ತ್ ನಾ ಇಂಟ್ಲೂ
ಇವಾಗ ನಾವು ಹೋಗ್ತೀವಿ.
ಕೆಳಗಡೆ ಹೋಗೋಣ ನಡಿ.
ಎದ್ದು
ನಡಿಯಮ್ಮ.
ఎట్లా ట్రైన్ కడుక్కునే
ಗುರು ತೆಗಿ ಗುರು, ನಾವು ಕೊಡು.
ಆ ಓಡ್ಸ್ಕ ಹಂಗೆ ಬರ್ತೀನಿ ನಾನು.
ಅದ್ಗೆ ಸೈಡ್ ಹಂಗೆ ಇರಿ.
ತನ್ಮಯ್, ನಿಮ್ ಚಿಕ್ಕಪ್ಪ ಇದು ಏನದು ಸ್ಕ್ರೀನ್ ಹಾಕ್ಸ್ಕೊಡುತ್ತಂತೆ ಫೋನ್.
ಇದು ಹಾಕ್ಬೇಕೆಲ್ಲ.
ಬಾಲ ಕೊಡ್ಬೇಕು, ಇದೆಲ್ಲ ರಿಸ್ಕ್ ಜಾಸ್ತಿ.
ಏನ್ ಕಾಣಿಸ್ತಾನೆ ಇಲ್ಲ.
ಏನೋ ಕೌಂಟ್ರ್ ಕೊಟ್ರಲ್ಲ ಏನೋ.
ರಿಸ್ಕ್ ಜಾಸ್ತಿ ಅಂತೆ.
ಮದುವೆ ಆಗೋದು ಬೇಡ ನಾವು.
ಅದಕ್ಕೆ ಲವ್ ಮಾಡ್ಕೊಂಡೆ ಇದ್ಬಿಡು.
ಅಷ್ಟೇ, ಲವ್ ಮಾಡದೆ ಬೇಜಾನ್ ಜನ ಮಾಡ್ಬೋದು.
ಇದು ಸ್ಟೇಷನ್ ವರ್ಷ ಮಮತಕ್ಕ.
ಐಫೋನು ನಾವು ಇದನ್ನ ಅಬ್ಸರ್ವ್ ಎಲ್ಲ ಮಾಡಿಲ್ಲ ಲಚ್ಚಿ, ಇದು ಕೇಕಲ್ ಐತೆ ಅಂತ.
ರವಿ.
ಇವಾಗ ಅಬ್ಸರ್ವ್ ಮಾಡಿ ಪ್ರಣೀತಾ.
ಹಾ, ನಂಗೆ
ಅಯ್ಯೋ, ಅದಕ್ಕೆ ಇವಾಗ ಅಬ್ಸರ್ವ್ ಮಾಡ್ರಲ್ಲ ಫೋನ್ನ.
ಐಫೋನ್ ಅನ್ಕೊಂಡಿದ್ದಿಲ್ಲ ನಾನು.
ಅಕ್ಕ, ಇಲ್ಲಿ ನನ್ನ ಕಡೆ ಕೊಡಕ್ಕೆ ಎಕ್ಸ್ಪ್ರೆಷನ್ ಸ್ವಲ್ಪ.
ಅಕ್ಕ
ಇಲ್ಲ, ಅಲ್ಲೇ ಹೋಗ್ತಾ ಇಲ್ಲ ಅಷ್ಟೇ.
ಏನನ ಒಂದ್ ಎಕ್ಸ್ಪ್ರೆಷನ್ ಕೊಡ್ತಾ ಇದೀಯ ಅಂದ್ರೆ ಏನು ಕೊಡ್ತಿರ್ಲಿಲ್ಲ ವಾವನ್ನು.
ಅದ್ಯಾವ್ದೋ ಇದ್ರಲ್ಲ.
ತಗೊಳ್ಳಿ, ಶಕನೆ ಬೀಳ್ಸಾಕ್ತಾರಲ್ಲ.
ಅದಕ್ಕೆ ಎತ್ಕೊಳಕನ ಅದು ವಿಡಿಯೋ ನೋಡಿ.
ಏನ್ ಬೇಕು? ನಾನು ಇಲ್ಲ ಸ್ವಲ್ಪ ಹಾಕ್ರಣ ವಿಡಿಯೋದಾಗ, ಬರೀ ವಿಡಿಯೋ ಮಾಡೋದೇ ಆಗೋಗಿರ್ತದ ನಂದು.
ಫಸ್ಟ್ ಟೈಮ್ ಒಂದು ಫೋನ್ ಓಪನ್ ಮಾಡ್ತಾರೆ.
ಆನ್ ಕರೋ ಜಿ. ಇಲ್ತಾರ ಸೌದಕ್ಕ. ಆ ಹೋದ್ರೋಗ್ಲಿ ಹೇಳು, ಖುಷಿ ಸ್ಪೀಚ್ ಅನ್ನ ಕೊಡಾಕ ಹೋದ್ರೋಗ್ಲಿ ಬಾವಾಗ ಹೇಳು.
ಬಿರಿಯಾನಿ ಆಗತ್ತ ನಡಿ. Thank you.
ನೀವೊಬ್ರು ನಕ್ಕ ನಕ್ಕ.
ಕಂಗ್ರಾಚುಲೇಷನ್ಸ್ ಅಕ್ಕ, ಕಂಗ್ರಾಚುಲೇಷನ್ಸ್.
Thank you so much.
Congratulation ಮಮತಕ್ಕ.
ಏನ್ ಅನ್ಸ್ತಾ ಇದೆ ಈ ಸರ್ಪ್ರೈಸ್ ಎಲ್ಲ ನೋಡಿ?
ಇಲ್ಲ, ಬಾವ ನನ್ಗೆ ಹೇಳ್ತಾ ಇತ್ತು, ನಿನ್ಗ ಡಿಸ್ಪ್ಲೇ ಹಾಕ್ಸ್ಕೊಡ್ತೀನಿ, ಡಿಸ್ಪ್ಲೇ ಹಾಕ್ಸ್ಕೊಡ್ತೀನಿ ಅಂತ.
ಆ
ಹೊಸ ಫೋನ್ ಕೊಡ್ತಾರೆ.
ಆ ಅದೇ ಹೊಸ ಫೋನೇ ಕೊಡ್ಸ್ತದೆ ಅಂತ ಅನ್ಕೊಂಡಿದ್ದಿಲ್ಲ.
ಹಾ, ದೊಡ್ಡದೇ ಲಾಟ್ರಿ ಅಣ್ಣ.
ನಮ್ಮ ಅವ್ವ ಊಟಕ್ಕೆ ಕರೀತಾರ ನೋಡ್ರಿ.
ಅಣ್ಣ, ನಿಜ ಹೇಳ್ಬೇಕಂದ್ರೆ ಇಂಥ ಈವೆಂಟ್ ನೀವೇ ಫಸ್ಟ್ ಮಾಡ್ಸಿರೋದು.
ಮಮ್ಮ ಪುಣ್ಯಾತ್ಮ ಮಮ್ಮ ಸತಿ ಅಲ್ರಿ ಹಾಕ್ತೀನಿ.
ಬಾಗೇಪಲ್ಲಿಯಲ್ಲಿ ಸ್ಟೈಲೈಟ್ ಆಗಿರೋ ಈವೆಂಟ್ ಇವರೇ ಮಾಡ್ಸಿರೋದು.
ಓ
ಜಸ್ಟ್ ಒಂದ್ಸತಿ ತೋರಿಸಿ ಅಕ್ಕ ಮೊಬೈಲ್, ನಿಮ್ಗೆ ಇಬ್ಬರು ಮಾತ್ರ ಕ್ಯಾಪ್ಚರ್ ಮಾಡ್ತೀನಿ ಬ್ರೋ.
ಮೊಬೈಲ್ ಅಂದ್ರೆ ತೋರ್ಸ್. ಮೊಬೈಲ್ ಮಾತ್ರ ಕ್ಯಾಪ್ಚರ್ ಮಾಡ್ತಾನೆ.
ಇವಾಗೆಲ್ಲ ಊಟಕ್ಕೆ ಹೋಗ್ಬೇಕು ನಾವು. ಹೋಯ್ ಹೋಗೋಣ. ಹ್ಮ್ ಎಲ್ಲ ಎಲ್ಲಾರು ಊಟಕ್ಕೆ ಹೋಗ್ಬಿಟ್ರು, ತೋರ್ಸಿನಿರ್ರಿ. ನಾನು ಕಾಣಿಸ್ತಾ ಇಲ್ಲ, ಇರ್ರಿ, ಕಾಣಿಸ್ತಾರ ಇವಾಗ ನೋಡಿ. ಅವರೆಲ್ಲ ಊಟ ಮಾಡ್ತಾ ಇರೋದ್, ನಮ್ಮನ್ ಬಿಟ್ಬಿಟ್ಟು ಹೋಗಿ ಊಟ ಮಾಡ್ತಾ ಇರೋದ್ ನೋಡ್ರಿ.
Hello, excuse me, hi, thank you hi ಮಾಡಿದ್ದಕ್ಕೆ. ಇವರೆಲ್ಲ ಇವಾಗ ಹೊರಡ್ತಾ ಇದ್ದಾರೆ, ನಾವು ಇವಾಗ ಹೋಗ್ಬೇಕು ಅಷ್ಟೇ ಬೇಬು.
ಅಣ್ಣ, ನಂದು ನನ್ ಮಗಂದು ಹೊಡೀರಿ. ಓಪನ್ ಮಾಡ್ಲಿ ನಮ್ಮ.
ಇವಾಗ ಇನ್ನೊಂದು ಗಿಫ್ಟ್ ಕೊಟ್ಟವ್ರೆ ನಮ್ಮ ಬಾಬಾ.
ಏನಿದು?
ಹಾಪ ಬರ್ತದೆ.
ಎಲ್ಲ ಆಲ್ಮೋಸ್ಟ್ ಎಲ್ಲ ಹೊಲ್ಬಿಟ್ಟಾರ ಊಟಕ್ಕ.
ನಮ್ಗೆ ಊಟ ಸಿಗುತ್ತೆ
ಕ್ವಾರ್ಟರ್ ಇರ್ಬೇಕೇನೋ ನೋಡಕ್ ಅದು.
ಅಷ್ಟು ಚಿಕ್ಕದಾಕ
ಎಣ್ಣೆ ಎಣ್ಣೆ ಎಣ್ಣೆ
ಏ ನೀವು ಸಕ್ಕದಾಗಿ ಕೌಂಟ್ರ್ ಕೊಡ್ತಾ ಇದ್ದೀರಾ, ಇಲ್ಲಿ ಬರ್ರಿ
ಅಯ್ಯಪ್ಪ,
ಎಣ್ಣೆ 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 ಎಣ್ಣೆ.
ವಿಡಿಯೋ ಬರಲ್ಲ ಅಲ್ಲಿ.
ಹಿಂದೆ ಮುಂದೆನೆ ಇರ್ರಿ.
ಏ
ಅಕ್ಕ.
ಏನೋ ಫೋಟೋ ಚಿನ್ನು,
ಅಲ್ಲ ಅಲ್ಲ, ಎಣ್ಣೆ ಹಾಕ.
ಎಣ್ಣೆ ಅಂತೆ,
ಫೋಟೋ
ಬೀರ್ ಬಾಟ್ಲು.
ಬೆಣ್ಣೆ ಮಸಾಲ ಅಂತೆ.
ಅದ್ ನಿನಗೆ. ವಾವ್, ನಾನ್ ನೋಡಲ್ಲ, ನಿಮ್ಗೆ ತೋರಿಸ್ತೀನಿ.
ಅಲ್ಲ, ಅಡ್ಲೇದಲ್ಲ.
ಬಾಟಲ್ ಅಲ್ಲಿ ಕ್ಯಾಲೆಂಡರ್.
ತೋರ್ಸ್ಬಿಡು.
ಕ್ಯಾಲೆಂಡರ್.
ಅಕ್ಕ, ಈ ಕಡೆ ನೋಡಿ,
Thank you, same to you.
ಈ ಕಡೆ ತೋರಿಸಿ ಅಕ್ಕ ಒಂದ್ಸರಿ.
ವಾ ಬಾಬಾ, ಇದು happy
Happy new year. Thank you, thank you, thank you so much.
ಅಣ್ಣ, ಡಿಸೆಂಬರ್ ಇದೆಯಾ ಅಣ್ಣ ಅದ್ರಲ್ಲಿ?
ತೋರ್ಸು.
ಫುಲ್ ಡಿಸಪಾಯಿಂಟ್ ಮಾಡಿ.
ಈ ತರ ಯಾರು ಕೊಟ್ಟಿರಲ್ಲ ಬಾಬಾ. You killed it Baba, you killed it.
Next level. ಇವೆಲ್ಲ ನಿನ್ಗೆ ಹೆಂಗ್ ಬರುತ್ತೆ ಐಡಿಯಾ?
ಯಾರು ಮಾಡ್ತಾರೆ?
ಅಕ್ಕ, ಈ ಕಡೆ ತೋರಿಸಿ ಅಕ್ಕ ಒಂದ್ಸರಿ.
ಅಲ್ಲ, ಅವ್ರ ಫೋಟೋ ಒಂದ್
ಹೆಚ್ಚು ಕಮ್ಮಿ ಒನ್ ಮಂತ್ ಇಂದ ಪ್ಲಾನ್ ಮಾಡಿರೋದು ಅವರು ನಿಮ್ಗೋಸ್ಕರ.
ಇವಾಗ ಹೇಳ್ರಿ, ಇವಾಗ ಹೇಳಿ,
ಒಂದ್ ತಿಂಗಳಿಂದ ಪ್ಲಾನ್ ಮಾಡ್ತಿರೋದು ಅವರು ಬರ್ಡೇಗೆ.
ಬಾವ್ ಹಿಂಗಿಬ್ರು ಇಟ್ಕೊಳ್ರಿ ಅರ್ಧ
ಏನೇನ್ ಪ್ಲಾನ್ ಮಾಡಿದ್ದವರು?
ಆ ಕೆಳಗಡೆ ಇಟ್ಬಿಡು.
ತುಂಬಾ ಸ್ಕೈ ಡೆಕರ್ ಇರ್ಲಿ, ಇಲ್ಲ ನಾರ್ಮಲ್ ಆಗಿ ಗಿಫ್ಟ್ಸ್ ಇರ್ಲಿ, ಕೇಕ್ಸ್ ಇರ್ಲಿ, ಎವ್ರಿಥಿಂಗ್, ಫೈರ್ ಎಂಟ್ರಿ ಇರ್ಲಿ, ಕ್ರಾಕರ್ಸ್ ಇರ್ಲಿ, ಎವ್ರಿಥಿಂಗ್ ಅವರು ಒನ್
ಹಾ ಹಾ
ಲಾಟ್ರಿಲಿ ಮಾತ್ರ ನಾನು
ಮಂತ್ ಇಂದ
ಹಾ
ತಿಳಿಸಿದ್ದಾರೆ.
ಬ್ಯಾಕೆ ಪ್ಲಾನ್ ಮಾಡ್ಕೊಂಡು ಇದು ಇವತ್ತು ಎಕ್ಸಿಕ್ಯೂಟ್ ಮಾಡಿರೋದು.
ವಾವ್ ಬಾಬಾ,
ಹಾ
ಅವ್ರಿಗೆಲ್ಲಾನು ತೋರ್ಸಪ್ಪ, ಎಕ್ಸಿಕ್ಯೂಟ್ ಮಾಡೋರು thanks ಹೇಳು.
ನಿಮ್ಗೂ ತುಂಬಾ
ಇದು ಎಕ್ಸಿಕ್ಯೂಟ್ ಆಗಕ್ ಕಾರಣ ಮೈನ್ ನಮ್ ಬಾಯ್ಸ್ ಇದಾರೆ ನೋಡಿ ಈ ಕಡೆ, ಇವ್ರಿಗೆ special
ಇವ್ರಿಗೆಲ್ಲ ಹೇಳೆ.
thank you so much.
bro. ಈ ಕಡೆ ನೋಡಿ.
ಏನ್ರಿ ನೀವು ಯಾರು ಹೇಳ್ತಾನಿಲ್ಲ, ನಾನೇ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಈವೆಂಟ್ ಇವ್ರು ನಮ್ಗೆ.
Thank you, thank you so much.
ಬಾಗೇಪಲ್ಲಿಲಿ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಮಾಡಿ. ಔಟ್ಡೋರ್ ಸೆಕರ್ ಔಟ್ಡೋರ್ ಡೆಕರ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ ನಮ್ಮ ಕಡೆಯಿಂದ.
ಆ
ಅವ್ರ ನಂಬರ್ ಎಲ್ಲ ಮೆನ್ಷನ್ ಮಾಡ.
ಬಲೂನ್ ಇರಲಿ, ಫ್ಲವರ್ ಇರಲಿ, ಎವ್ರಿಥಿಂಗ್ ನಮ್ಮ ಕಡೆಯಿಂದ ಅವೈಲೇಬಲ್ ಇರುತ್ತೆ. ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹಾಕಿರ್ತಾರೆ ಇವರು.
ಸರಿ ನಡ್ರಿ.
ಈವೆಂಟ್ ನೇಮ್ ಹೇಳಿ.
ಸೂಫಿ ಅಂಡ್ ಕೋ ಅಂತ ನಮ್ಮ ಈವೆಂಟ್ಸ್.
ಹಾ ನಡ್ರಿ ನಡ್ರಿ.
ಲೊಕೇಶನ್ ಲೊಕೇಶನ್ ಬಂದ್ಬಿಟ್ಟು K S R T C bus depot road, opposite to H N N mall.
ಹ್ಮ್ ನೋಡಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಇವ್ರನ್ನ.
ನಿನಗೆ ನನ್ ಮೇಲೆ ಲವ್ ಐತೆ.
ಬಾಬಾ ಸ್ವಲ್ಪ ಜೋರಾಗಿ ಹೇಳ್ಬಾವ,
Flash on ಮಾಡ್ಕೊಳ್ಳಿ.
ನಾವೇನು ಏನ್ ಮಾತಾಡ್ಕಂತ ವಿಚಾರ Thank you so much.
ಏನೋ ಗುಸ ಗುಸ ಅಂತವ್ರೆ ಇವರು.
Welcome.
ಬನ್ರಿ, ಅಲ್ಲಿ ಕೆಳಗಡೆ ಊಟ ತಿನ್ ಬನ್ರಿ.
ಹ್ಞೂ ಬನ್ರಿ.
ಇವಾಗೆಲ್ಲ ಊಟಕ್ಕೆ ಹೋಗ್ತಾ ಇದೀವಿ ನಾವು.
ಹೌದವ
ಏನು
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಬಮ್ಮ ಇಲ್ಲಿ ಕೂಕಂಡ್ಲಿ, ಕುತ್ಕೊಂಡ್ಲಿ ಭೂಮಿಯಲ್ಲಿ ಈ ಕಡೆ ಬಾ, ಈ ಕಡೆ
ಚೆನ್ನಾಗಿದೆ ಮಾಮ.
ಚೆನ್ನಾಗಿದೆ.
ಬರ್ರಿ ಒಂದ್ ನಿಮಿಷ.
ಏನೇನ್ ಮಾಡಿದ್ದಾರೆ? ಬಿರಿಯಾನಿ, ಮೊಸರು ಬಜ್ಜಿ, ಕಬಾಬ್ ಮತ್ತೆ ಅಕ್ಕಿ ಪಾಯಸ ತಾನೇ? ಅಕ್ಕಿ ಪಾಯಸನೇ.
ಅವಳ ಮುಗ್ರು ನಿಲ್ಸ್ತಾನೆ ಕಾಲ್ತಾನೆ.
ನಮ್ ಚಂಪುಗಾಣ್ ನೋಡ್ರಿ ತಿಂತಾವ್ನ್ ಇವಾಗ.
ತಿನ್ಲೆ ಅವಳ ಮುಗ್ರು ಇವ್ರು పెడతారు వాళ్ళు.
ಎಲ್ಲ ಊಟ ಕೂತಿದ್ದಾರೆ.
ಇವ್ರು ಕಾಯ್ತವ್ರೆ, ಅಲ್ಲಿ ಕಾಯ್ತವ್ರೆ. ಫ್ರೆಂಡ್, ನೀನ್ ತಿಂದ?
ತಿನ್ಬೇಕು.
ತಿನ್ನು.
ನೀನ್ ತಿಂತಾ ಇದೀಯಾ?
ನಾವು ಅನ್ನೋ ಚಿಕ್ಕ ಮಕ್ಳು, ಛೀ, ನಾವು ದೊಡ್ಡ ಮಕ್ಳು.
ಟೀ ಕಾಫಿ ಕುಡಿಯೋ ವಯಸ್ಸಲ್ಲಿ ಇನ್ನ ಹಾಲು ಕುಡಿತೀನಿ.
ಆಗೋಗಿದ್ದೀರಾ, ಹಾಳಾಗೋಗಿದ್ದಾರೆ ಇವರೆಲ್ಲ. ಛೇ, ಏನೇನೋ ಮಾತಾಡ್ತಾರೆ. ತಮ್ಮು, ನೀನ್ ತಿಂದ ತಮ್ಮು?
ಅಲ್ಲಿ ಹೋಗು, ಅಲ್ಲೆಲ್ಲ ಅವರೆಲ್ಲ ಹತ್ರ ಹೋಗು.
ಆ ಥರವಾದೆಲ್ಲ ಆಯ್ತು.
ಅವಳ ಮಗ ರಿಯಾಕ್ಷನ್ ಕೊಟ್ಲು, ನೀನು ಅವಳ ಕಡೆ ನೋಡಿಲ್ಲ.
ತನ್ಮಯ್, ಏನೇ ಮಾಡ್ದೆ?
ಏನು?
ಏನೋ ರಿಯಾಕ್ಷನ್ ಕೊಟ್ಟಂತೆ.
ಕೊಡಮ್ಮ, ಹೆಂಗ್ ಕೊಟ್ಟೆ ನೋಡ. ಊಟ ತಿಂದ ಅಂದಲ್ಲ, ಆ ರಿಯಾಕ್ಷನ್ ಕೊಡು.
ನಮ್ಮ ಅಕ್ಕನೇ.
ಕೊಡಲ್ಲ ನಾನು, ಕೊಡಲ್ಲ, ಕೊಡಲ್ಲ, ಕೊಡಲ್ಲ.
ಒನ್ ಮಾರ್ ಒನ್ ಮಾರ್ ಅನ್ಬೇಕು ತಮ್ಮ ಅಲ್ಲ ತನ್ಮಯ್. ಮತ್ತೆ ಎಂತ ಮಾಡೋದು ಇವಾಗ? ನಾವು ಊಟ ಮಾಡ್ಬೇಕು ಇವಾಗೆಲ್ಲ. ಅವರೆಲ್ಲ ಆಗಿದ ತಕ್ಷಣನೇ.
ಕೊಡಿಸಿದೆ ಅಬ್ಬಾ.
ನನ್ನ ಕೈಯಾಗ ಏನಾದ್ರು ಉಗ್ರ ಐತಾ ನೋಡ್ರಿ.
ಉಗುರಿಲ್ಲಪ್ಪ. ನೋ, ಇದೈತಲ್ಲ ನೋಡಿ ನೋಡಿ, ಇದ್ರಿಂದನೇ ಇದ್ರಿಂದನೇ ನೋಡಿ.
ನೋಡ್ರಿ, ನೀವೇ ನೋಡ್ರಿ, ನನ್ನ ಕೈಯಾಗ ಏನಾದ್ರು ಉಗ್ರ ಐತಾ?
ಆ, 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 ಆ.
ಇವಾಗ ಮತ್ತೆ ಪಚ್ಕೊತಲ್ಲ ನೋಡಿ. ಇವಾಗ ಇವಾಗ ಇವ್ರು ಊಟ ಮಾಡ್ತಾ ಇದ್ದಾರೆ. ನಾವಿಂದೆಲ್ಲ ಊಟ ಆಯ್ತು. ಇಲ್ಲೆಲ್ಲ ಕಿರ್ಸ್ತಾವ್ರೆ ನೋಡ್ರಿ. ಇಲ್ಲೆಲ್ಲ ಮಕ್ಳು ಆಟ ಆಡ್ಕೊಂತಾವ್ರೆ. ಲೇ ಲಾಸ್ಯ ಬಂಗಾರಿ ನೋಡಿ, ಇಲ್ಲೆಲ್ಲ ಫೋಟೋ ಶೂಟ್ ಮಾಡ್ತಾರೆ.
ಬಾಟಲಿ ಇಷ್ಟುದ್ದ, ಬದುಕು ಅಷ್ಟುದ್ದ.
ಆಹಾ ಮನು ನೋಡಿ ನಮ್ಮ. ಯಾಕ್ ಮಾಮ ಅವಾಗ್ಲೇ ಜೋಶಲ್ಲಿದ್ದು, ಇವಾಗ ಕಿಂಗ್ ಸರ್ಗ ಹೋಗಿದ್ಯಾ ಮಾಮ?
ಹೊಟ್ಟೆ ತುಂಬಾಗೋದಲ್ಲ, ನಿದ್ದೆ ಬರ್ತಾ ಇತ್ತು.
ಇಲ್ಲೆಲ್ಲ ನೋಡಿ, ಎಲ್ಲ ಹೋದ್ರು, ನಾವ್ ಮಾತ್ರನೇ ಇದೀವಿ ಇವಾಗ. ನಮ್ ಲಾಸಿ ಆಟ ಆಡ್ತಾವಳ್ ನೋಡ್ರಿ.
ಈ ಕಡೆ ಬಾರ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ. ನಮ್ ಚಪ್ಪಕಂದ್ ಸಿಕ್ಕಾಕೊಂಡ್ ನೋಡ್ರಿ ಇಲ್ಲಿ. ಆಚೆ ಎಲ್ಲ ಎಷ್ಟು ಥಂಡಿ ಇದೆ ನೋಡೋಣ ಬನ್ನಿ.
ಏ, ಒಂದ್ಸಲ ಇಲ್ಲೇ ಹೋಗ್ಬಿಟ್ಟು ಬಂದಿದ್ರಲ್ಲ.
ಎಲ್ಕ ಎಲ್ಲ ಹೋದ್ರು ಇವಾಗ ನಾವು. ಪ್ರಭಾಸ್ ಹಾಯ್. ನಮ್ ಲಾಗೇ ನೋಡಲ್ಲ, ಆದ್ರೆ ನನ್ ಲಾಗ್ ಹಾಯ್ ಮಾಡ್ತಾರೆ ಈ ಪ್ರಭಾಸ್. ಪ್ರಭಾಸ್ ಮಾತಾಡೋಣ ನನ್ನ ಲಾಗಲ್ಲಿ.
ಪ್ರಭಾಸ್ ಫ್ಯಾನ್ಸ್ ಎಲ್ಲ ಆಮೇಲೆ ಹಗ್ಗ.
ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸುಮ್ಮನೆ.